Welcome back to my YouTube channel. ಇವಾಗ ಮಾತಾಡ, ಇವಾಗ ಇವಾಗ ಮಾತಾಡಿ, ಇವಾಗ ಆಡು. ಅಣ್ಣನ್ ಥರ ಬಲೂನ್ ಥರ ಹೆಂಗೆ ನೋಡೋಣ, ಬಲೂನ್ ಊದೋದು. ನಮಸ್ಕಾರ ಗಾಯ್ಸ್, ಇವತ್ತು ಏನೋ ಒಂದು ಜಾಗಕ್ಕೆ ಬಂದ್ವಿ, ತೋರ್ಸೋಣ ಅನ್ಕೊಂಡೆ, ಮೊಬೈಲ್ ಅಲೋ ಇಲ್ಲ. ಇದೇ ಜಾಗ, ನಾವಿವಾಗ ಬಂದಿರೋ ಜಾಗ ಬಾಯಿ ಕೊಂಡ ಗಂಗಮ್ಮ. ಇಲ್ಲಿಗೆ ಲಾಸ್ಟ್ ಮೊಬೈಲು, ಒಳಗಡೆ ಎಂಟ್ರಿ ಇಲ್ಲ. ಹಾಗಾಗಿ ಇವಾಗ ದರ್ಶನ ಮುಗಿಸ್ಕೊಂಡು ಇಲ್ಲಿ ಅಡುಗೆ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ. ನೋಡಿ, ಬಾಯಿಕೊಂಡ ಗಂಗಮ್ಮ ದೇವಸ್ಥಾನ ಎಂಟ್ರಿ ನೋಡ್ತಾ ಇರ್ಬೋದು. ಭಾನುವಾರ ಎಲ್ಲ ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ. ಗಾಯ್ಸ್, ಚಿಕ್ಕದಾಗಿ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಹಾ, ಆ ಕಡೆ ಹೋಗ್ಬೇಕು.
ಈ ಕಡೆ ಎಲ್ಲ ಪ್ಲಾಸ್ಟಿಕ್ ಐಟಮ್ ಸಿಗೋದು, ಆ ಕಡೆ ಎಲ್ಲ ಐಟಮ್ ಸ್ಟೀಲ್ ಐಟಮ್ ಸಿಗುತ್ತೆ. ಎಲ್ಲ ಆಯ್ತು ಮನೆಯಲ್ಲಿ, ಆದ್ರೂ ಬಂದಿದ್ದು ಒಂದು ಗುರ್ತಿಗೆ ತಗೊಂಡು ಹೋಗ್ಬೇಕು ಅಂತ ಬಂದಿದ್ದೀವಿ. ನೋಡಿ ನೋಡಿ ಈ ಕಡೆ ಆಟ ಸಾಮಾನು ಮತ್ತು ಪ್ಲಾಸ್ಟಿಕ್ ಐಟಮ್ ಎಲ್ಲ ಸಿಗುತ್ತೆ ಈ ಕಡೆ. ನೋಡಿ ಎಲ್ಲಿಗೆ ಹೋಗಮ್ಮ? ಆ ಎಷ್ಟು ಪಾತ್ರೆ ಜನು? ಎಷ್ಟು ಪಾತ್ರೆ ಎಷ್ಟು ಹೇಳ? ಪಾತ್ರೆ ಎಷ್ಟು? ಹಾಂ, ಎಂಬತ್ತು,
ಒಂಬೈನೂರು.
ಒಂಬೈನೂರಾ? ಹಾಂ, ಒಂಬೈನೂರು ಅಂದರೆ ಎಷ್ಟು? ಅದಕ್ಕೆ ಹಂಗೆ ಬಚ್ಚಿಕ್ಕಂತೀಯ? ಹಾಂ, ಯಾಕೆ? ಇಲ್ಲಿ ನೋಡು,
ಎಷ್ಟಮ್ಮ?
ನೋಡಲ್ಲ.
ಎಷ್ಟಮ್ಮ ಒಂದು ಪಾತ್ರೆ? ಜನು ಜನು ಎಷ್ಟೊಂದು ಪಾತ್ರೆ?
ಒಂಬೈನೂರು.
ಹಾಂ,
ಅದ್ರ ಹೆಸರು ವಿದ್ಯಾ. ವಿದ್ಯಾ ಅವಳ ಹೆಸರು.
ಹೌದಾ? ಏನು ನಿನ್ನ ಹೆಸರು? ವಿದ್ಯಾಶ್ರೀ.
ವಿದ್ಯಾಶ್ರೀ.
ವಿದ್ಯಾಶ್ರೀ, ಎಷ್ಟು ಒಂದು ಪಾತ್ರೆ?
ಮಮ್ಮಿ ಹೆಸ್ರೇನಮ್ಮ? ಆ ಡ್ಯಾಡಿ ಹೆಸ್ರೇನಾ?
ಶಿಲ್ಪ.
ಡ್ಯಾಡಿ ಹೆಸ್ರೇನಾ?
ಶ್ರೀನಾಥ.
ಶ್ರೀನಾಥ ಡ್ಯಾಡಿ.
ಶ್ರೀನಾಥ ಡ್ಯಾಡಿನಾ? ಹೌದಾ?
ಕರಿ
ನಿನ್ನ ಹೆಸರು?
ಡ್ಯಾಡಿನ ಕರಿ.
ನಿನ್ನೆ ನಿನ್ನೆ
ಫೋನಿ ಅಮ್ಮ.
ನಿನ್ನ ಹೆಸರು?
ಡ್ಯಾಡಿನ ಕರಿ.
ನಿನ್ನ ಹೆಸರು? ಹಾಂ, ನಿನ್ನ ಹೆಸರು?
ಅಜ್ಜಿ ಹೆಸ್ರೇನಮ್ಮ?
ನಂಗೆ ಗೊತ್ತಿಲ್ಲ.
ಮಾಸ್ ಮಾತು ಬರಲ್ವಾ? ಹಾಂ
ఆర్తి పాట
బాయ్ ಬರ್ತಿದ್ದೆ
ಹಾಂ ಎಷ್ಟಮ್ಮ ಪಾತ್ರೆ?
జూమ్ కమ్ముషి ಹೆಸ್ರೇನಮ್ಮ?
వస్తుంది
ಪಾತ್ರೆ ಎಷ್ಟಮ್ಮ
అమ్మో
ಜಾನು?
విడే ఎంత ఎంత పిల్లిగా ఉండే అంత తిండి తెలిసిద్దారు
జను బయలే అన్నన్న అమ్మా
అడుగు.
ఏమంటమ్మా? అబ్బ పాడరా పాట.
ಹಾಂ
అదే వాడే చెప్ ఆ బిడ్డ చెప్తాను.
ಒಂದು ಒಂದು
అన్నన్న పాతి
అప్పటి
ಹೊಡ್ಕೊಂಡೆ ಹೊಡ್ಕೊಂಡ.
ಹಾಡೆಲ್ಲೋ ಜನ, ಹಾಡೆಲ್ಲೋ
ನಮ್ಮ ಸ್ಕೂಲಾಗೆಲ್ಲ ಇರ್ತಾರೆ.
అన్నన్న పాతియ
ತೆಲ್ ಜನ,
ಹೇಳ.
ಏ
ಏ ನಾಯ
ಹಾಡೆಲ್ಲೋ.
ಎಂತ ఎక్కడ పోతావా?
ಹಾಂ ಆಮೇಲೆ
పోతావా? ఏ ఎక్కడ తెలిసిందే రే ఆ ఫోటో.
ಆಮೇಲೆ ಹಿಂಗೆ ಹೇಳು.
ఏ ఫోటో ఎಡ್ಕಂತಾನೆ ಹೇಳ್ಬೇಡ, ಮಚ್ಚಿಕೊಂಬಿಡು ಬಾಕ್ಸಕ್ಕ
ಇಲ್ಲಮ್ಮ ಹೇಳು,
ಬಾಕ್ಸಕ್ಕ ಮಚ್ಚಿಕೊಂಬಿಡು, ಫೋಟೋ ಎಳಿತಾನೆ.
ಹಾಡೆಲ್ಲ.
బాక్స్లో పెట్టి మాకు మూసి పెట్టుకోండి.
ಅಣ್ಣನ ಪಾಟಯೇ ಅಪ್ಪಟಿ ಕೇಕೆ ಅಣ್ಣನ ಪಾಟೆಯೇ.
ನನ್ನ ಪಾತಿ ಅಂತ ಹೇಳ. ನೀನೆಲ್ಲ
ನಾನೇನಲ್ಲ.
ನೀನೆಲ್ಲ ಅದಕ್ಕೆ ಹಂಗೆ ಬಚ್ಚಿಕಂತೀಯ? ಹಾಂ ನಾನೇನು ಟಿ ವಿಯಲ್ಲಿ ಕೊಡಲ್ಲ ಬಿಡು.
ಇದೆಲ್ಲಾದ್ರೂ ಕೊಟ್ರೆ ಹೇಳ್ತೀರಿ.
ಹೌದಾ? ಹ್ಞೂ ಆಯಿತು, ಕೊಡ್ತೀನಿ. ಹೇಳು, ಹಾಡಿಲ್ಲ. ಹ್ಞೂ
ಯೂಟ್ಯೂಬ್ ಅಲ್ಲಿ ಬರ್ತೀರಾ ಹೇಳು.
ಯೂಟ್ಯೂಬಲ್ಲಿ ಬರ್ತೀರ ಎಲ್ರಿ?
ಈ ಗುಗ್ಗಿಯಾ
ಹಾಂ ಎಲ್ಲ ಹಾಡಲ್ಲ.
ಈ ಆಡಿತ್ತೆ
ಹ್ಞೂ ಹೇಳು, ಹಾಡೆಲ್ಲ.
ಮಮ್ಮಿ ಎಣ್ಣೆ ಎಂಟು
ಎಲ್ಲಲ್ಲ
ಅಣ್ಣನ ಹೇಗೆ
ಕೇಕ್ ಹೊಂಗೇస్తే ನಂಗೆ ಬಿಸಿ ಇಲ್ಲ.
ಸರಿಯಾಗಿ ಹೇಳ್ಬೇಕು.
ಅಣ್ಣನ ಪಾತಯೇ
ಏ ಗುಗಿಯಾ
ಹಾಂ
ಅಪ್ಪತಿ ಕೇಕ್ ಕೇಕ್ ನ ಅಪ್ಪ ಆತಿತ್ತೋ ಅಪ್ಪತಿ ಕುಕ್ ಕುಕ್ ನ
ಏ ಗುಗಿಯಾ.
ಹಾಂ
ಚಿನ್ನ ಅಷ್ಟೇ.
ನೀನೆಲ್ಲಮ್ಮ ಜನ, ನೀನೆಲ್ಲ ಹಾಡೆಲ್ಲ
ಅಯ್ಯ ಏನಮ್ಮ ಇವಳು ಟುವಲ್ಕ ಕೆಲ್ಸ ಕೊಡ್ತಾಳೆ, ಒಂದು ಮಹಾರಾಣಿ ಮಾಡ್ಬಿಟ್ಟವಳ.
ಅಯ್ಯೋ ಬಿದ್ದಾಯ್ತಾ? ಅವಳೇನ್ ಜೊತೆ
ಜನ, ಹಾಡೆಲ್ಲ
ಅಕ್ಕ ಇದು ಬಿಚ್ಚಾಕ್ರಿ. ಅಕ್ಕ ಇದೇನಕ್ಕ ಹಂಗಾಕಿದ್ದೀರಾ?
ಹಾಡೆಲ್ಲಮ್ಮ.
ಬೆಲ್ಟು
ಕಟ್ಟಾಕಕ್ಕ ಹಣ ಇಲ್ಲಿ ಆಚೆನೂ ಗೊತ್ತಿಲ್ಲ.
ಇನ್ನೊಂದು ಹಾಡೆಲ್ಲಮ್ಮ ನೀನು. ನಿನ್ನ ಹೆಸ್ರೇನು? ಆಗ್ಬಿಡ್ತೀನಿ.
ఇది
ಬೋಂಡ, ಓ ಬೋಂಡ,
ನಿನ್ ಬೋಂಡ ಅಂತ ಕರೀತಾರ ನೋಡ ಅಂಕಲ್.
ಏನು ನಿನ್ನ ಹೆಸರು?
ಹಾಕೋದು
ಹಾಂ చెప్పెల్దా?
వద్దు.
ಏಮದ್ದು? ಹಾಂ ಹೇಳು ನಿನ್ನ ಹೆಸರಲ್ಲ.
ಅಕ್ಕ ಕರಿ ಅದನ್ನ.
పోతారు చెప్పేసిన కిందకేస్తాను.
ಅಲ್ಲಕ್ಕ
ಚಿನ್ನ ಬೈಲಿ.
ಮಾತಾಡಲ್ಲ, ಒಂದೇ ಒಂದು ಹಾಡು ಹೇಳ್ಬಿಡು ಹೋಗ್ಬಿಡ್ತೀನಿ.
ದೀಪ.
ನಿನ್ನ ಹೆಸರು ದೀಪನಾ?
ನಾನು ಹೇಳಲ್ಲ, ನನ್ನ ಹೆಸರು ನೀಟಾಗ.
ಹಾಂ.
ನಿಂಗ್ ಗೊತ್ರೆ ನೀನ್ ಹೇಳು, ನಿಂಗ್ ಬಂದ್ರೆ ನೀನ್ ಹೇಳು.
ಹಾಂ, ನಿನ್ನ ಹೆಸ್ರೇನು ಗೊತ್ತಾ?
ಹೇಳು ಹೇಳು.
ಹಾಂ, ಬೊಂಡ.
ನಿನ್ನ ಹೆಸರು ಕಬಾಬ್.
ಕಬಾಬ? ನಾನೇನು ಕಬಾಬ್ ಥರ ಇದ್ದೀನಾ?
ಇದೆಯಾ ಡಬ್ ಡಬ್ ಕೋಳಿ ಇದೆ.
ಹ್ಞೂ, ಹೌದಾ? ಜನು ಜನು,
ವಿದ್ಯಾ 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 ಅಂತ ಕರಿ.
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು, ಹಿಂದೆ ನೋಡು.
ವಿದ್ಯಾ ಜಾನು ಜಾನು ಜೆ ಜೆ ಜೆ
ಅಮ್ಮ, ಅಪ್ಪ ಜೇಜಿ ಬಂದ್ರೆ ಹೆಂಗ್ ಮಾತಾಡೋದು?
ಹಾಂ, ಹಿಂಗೆಲ್ಲ
ಹೆಂಗಮ್ಮ ಮಾತಾಡೋದು?
ಎಲ್ಲಲ್ಲ?
ಎಲ್ಲ ದಾರಿ ಏ ಜಾನು
ಯಾಕೆ ಎಲ್ಲೋಗ್ಲಿ ನಾನು?
ತೇಜು ಬಾಯ್ಲೆ
ಏನು ನಿನ್ನ ಹೆಸ್ರೇನು ಹೇಳು.
ಗೊತ್ತಾಗ್ಬಿಡ್ತವೆ.
ಇಲ್ಲ ಹಾಕ್ಸ್ಬಿಡು ಅಚ್ಚೆ ಗುಂಡ ಅಂತ.
ಏನು ಹೇಳ್ಬಿಟ್ಲು?
ಏನ್ ಹೇಳ್ಕೊಟ್ಟಿದ್ದು?
ಏನು ಹೇಳಿದ್ದು? ಹಾಂ, ಹೇಳಿಲ್ಲ ಅಂದರೆ ನಾನು ಟಿ ವಿಗೆ ತೋರಿಸ್ಬಿಡ್ತೀನಿ ಅಷ್ಟೇ.
ಹೇಳು.
ಏನ್ ಹೇಳ್ಕೊಟ್ಟೆ?
ಹೋಗ್ ಪೊಲೀಸರ್ ಹೋಗ್ತಾ ಹೋಗು ಪೊಲೀಸರ್ಕ.
ಜನ ಬಾಯ್ಲೆ, ಅಬ್ಬಬ್ಬ ಬಾಯ್ಲೆ ಕೊಡ್ತೀನಿ.
ತೋತಾಪುರಿ ಕಾಯಿಗಳು ಇವ್ರನ್ನ ನಿಲ್ಸಪ್ಪ, ಒಂದ್ ನಾಲ್ಕು ಕಾಯಿ ಕಿತ್ಕೊಳ್ಳೋಣ ಅಂದ್ರೆ. ವಿಡಿಯೋ ವಿಡಿಯೋ
ಇವಾಗ ಯಾವಾಗ ಮುಚ್ಚಿಕತ್ತೀಯಮ್ಮ? ಏನಂತ ಬಿಡ್ತೀಯ?
ಏನು ಅಟ್ಟು ಬಿಡ್ತೀಯ ಅಟ್ಟ ನೋಡೋಣ, ಅದೇನು ಅಟ್ಟತೀಯ ನೋಡ್ಬಿಡೋಣ.
ಏ ಬಿಟ್ಟು ನೋಡ್ತೀಯ, ಈ ಬಿಟ್ಟು ನೋಡ್ತೀಯ.
ಬೋಂಡನ್ ತಗೋ, ಬೋಂಡನ. ಬೋಂಡ ಇಲ್ಲ ಐತೆ, ಇಲ್ಲ
ಏ ಬಂಡ ಇಲ್ಲೇ ಐತೆ.
ಎಲ್ಲೇ ಬೋಂಡ ಎಲ್ಲೇ?
ಅಲ್ಲಿ.
ನೀನು ಟಿವಿ ಯಾಕೆ ಬರ್ತೀಯ?
ಆಯ್ತು ಹಾಕೊಂಡ್ರಿ.
ಏನ್
ಇಷ್ಟೊತ್ತು ಧೈರ್ಯವಾಗಿ ಹಾಡು ಹೇಳ್ತಾ ಇದ್ದೆ, ಇವಾಗ ಮುಖ ಬಚ್ಚಿಕ್ಕಂತ ಇದೆಯಾ?
ಯೂಟ್ಯೂಬ್ ಆಗ ಬರ್ತೀಯ ಬಾಮ್ಮ.
ಹಾಂ, ಅಕ್ಕನ ಯೂಟ್ಯೂಬಾಗ ನೋಡಲ್ಲ ನೀನು?
ಟಿವಿ ನಾನು ನೋಡಲ್ಲಪ್ಪ, ನಮ್ಮ ಮನೆಗೆ ಟಿವಿ ಇಲ್ಲ.
ಹಾಂ, ನೋಡಲ್ಲ?
ಇದೇ ಶಿಂಡರಂತ
ಏನು
ಮಗ ಮುಚ್ಕೊಂಡಿದ್ಯಾ?
ಬಾ ಗಿಫ್ಟ್ ಅನ್ಕೊಡೆ
ಏ ಎತ್ತಿಕೊಲೆ ಕೊಡ್ತೀನಿ.
ಇವ್ರ.
ಹೊಡಿ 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 ಜನ.
ಬಾಬಾ
ಏ ಇವ ವೀರಕಂತ ತೋರ್ಸ
ನೋಡ, ಹಾಕಲ್ಲ. ಹಾಂ, ಮೇಲೆ ಹತ್ತಿ ಯಾಕೆ ಕೆಳಗಡೆ ಹಾಕೊಳಕ್ಕಾಗಲ್ಲ?
ಬೇಕಾ ತೇಜು ಕಾಣಿಸ್ತಾ
ನೀನು ಹಾಕೋ.
ನೀನ್ ಹಾಕೊಳ್ಳ.
ಕಣ್ಣು ಕಾಣಿಸ್ತಾನೆ ಇಲ್ಲ ಹಂಗೆ. ಹಾಕರ ಗುಂಡ.
ಓಯ್ ಚಿನ್ನ
ಇದು
ನಿಮ್ ವಿಡಿಯೋಕ್ ಬಂದೆ.
ಹ್ಞೂ ನೋಡು ನೋಡಿ ಗಾಯ್ಸ್, ದೇವಸ್ಥಾನದಿಂದ ವಾಪಸ್ ಬಂದ್ವಿ.
ಗೈಸ್, ಎಲ್ಲ ಸುಳ್ಳು.
ಒಟ್ಟೆ
ನಾವು ಬಂದಿರೋದು ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದಿರೋದು. ಇವತ್ತೆಲ್ಲ ಹೋಗಿದ್ರಿ, ಕೋರ್ಟ್ ಹತ್ರ ಸ್ವಲ್ಪ ಕೆಲಸ ಇತ್ತು ಹೋಗಿದ್ರಿ, ಅದಕ್ಕೆ ಇವತ್ತು ಹಾಕ್ತಾವ್ರೆ.
ಗಿರ್.
ನೆನ್ನೆದು ಇವತ್ತೊಂದು ಎಲ್ಲ ಮಿಕ್ಸ್ ಮಾಡಿ ವಿಡಿಯೋಗಳು ಹಾಕೋದು ಇವರು. ನಂಬೇಡ್ರಿ ಇವ್ರನ್ನ, ಎಲ್ಲಾ ಸುಳ್ಳು.
ಹೌದಾ?
ಉಷಾ
ಹ್ಞೂ
ಅಮ್ಮ ಗಿರ್ ಡುಮ್.
ಸುಳ್ಳು ಸುಳ್ಳು ವಿಡಿಯೋಗಳು.
ಸಬ್ಸ್ಕ್ರೈಬ್ ಯಾರು ಮಾಡಬೇಡ್ರಿ ಅಂತ.
ಯಾರು ಮಾಡಬೇಡ್ರಿ ಸಬ್ಸ್ಕ್ರೈಬರ್ ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ನಾವು ಕೇಳ್ಕೊಳಕ್ಕೆ ಇಷ್ಟಪಡ್ತೇವೆ.
ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತಾರೆ ಅಂತ ಶಾಡ ಶ ಶ.